ಪ್ರಿಯ ವೀಕ್ಷಕರೇ, ಇವತ್ತು ನಾವು ಕಡ್ಲಿ ಹಿಟ್ಟು ಹಚ್ಚಿದ ಸಬ್ಬಸ್ಗಿ ಪಲ್ಯ ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಹುಡುಗರಿಗೆ ಶಾಲೆಗೆ ಲೇಟ್ ಆದಾಗ, ಮನೆಯವರಿಗೆ ಹೊರಗೆ ಕೆಲಸಕ್ಕೆ ಹೋಗಲಿಕ್ಕೆ ಲೇಟ್ ಆದಾಗ ದಿಢೀರನ್ನೇ ಈ ಥರ ನೀವು ಪಲ್ಯ ಮಾಡ್ಕೋಬೋದು. ತಿನ್ನಲು ಸ್ವಾದಿಷ್ಟಕರ, ಆರೋಗ್ಯಕ್ಕೂ ಒಳ್ಳೆಯದು. ತಪ್ಪಲು ಪಲ್ಯ ತಿನ್ಬೇಕಂತ ವೈದ್ಯರು ಹೇಳ್ತಾರೆ. ಅದೇ ರೀತಿ ನಾವು ಇವತ್ತು ಕಡಲೆ ಹಿಟ್ಟು ಹಚ್ಚಿದ ಸಬ್ಬಸ್ಗಿ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ. ಮೊದಲಿಗೆ ಬಾಣಲೆಗೆ ಎಣ್ಣೆಯನ್ನು ಹಾಕ್ಕೋಬೇಕು. ಈಗ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆ ಚಟ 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 ಅಂದ ಕೂಡಲೇ ಜೀರಿಗೆ ಹಾಕಿಕೊಳ್ಳೋಣ. ಜೀರಿಗೆನೂ ಚಟ ಚಟ ಅಂತ ಇದೆ. ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ಳೋಣ. ಸ್ವಲ್ಪ ದೂರ ಸರಿ, ಎಣ್ಣೆ ಸಿಡಿಯೋ ಸಾಧ್ಯತೆ ಇರುತ್ತದೆ. ಈಗ ಒಂದು ಹತ್ತರಿಂದ ಹನ್ನೆರಡು ಎಸಳು ಬೆಳ್ಳುಳ್ಳಿಯನ್ನು ಹಾಕೋಣ. ನಿಮಗೆ ಬೆಳ್ಳುಳ್ಳಿ ಇಷ್ಟ ಇಲ್ಲದಿದ್ದಲ್ಲಿ ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಈಗ ನಮ್ಮ ಒಗ್ಗರಣೆ ತಯಾರಾಗಿದೆ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಅರಿಶಿಣ ನಿಸರ್ಗದಲ್ಲಿ ಸಿಗುವ ಒಂದು ಒಳ್ಳೆಯ ಆ್ಯಂಟಿಬಯೋಟಿಕ್. ಇದನ್ನ ಆದಷ್ಟು ಅಡುಗೆಯಲ್ಲಿ ದಿನಾಲೂ ಬಳಸಿದರೆ ಆರೋಗ್ಯಕ್ಕೆ ಒಳ್ಳೆಯದಾಗಿರ್ತದೆ. ಈಗ ಸಬ್ಬಸಿಗೆ ಹೆಚ್ಚಿಟ್ಟಿರುವಂಥ ಸಬ್ಬಸಿಗೆ ಸೊಪ್ಪನ್ನು ಹಾಕಿಕೊಳ್ಳೋಣ. ಬೆಳ್ಳುಳ್ಳಿಯ ಪರಿಮಳ ಘಮ ಘಮ ಮನೆಯೆಲ್ಲ ಬರ್ತಾ ಇದೆ. ಈ ಥರ ಹೆಚ್ಚಿಕೊಂಡಿರುವ ಸಬ್ಬಸಿಗೆಯನ್ನು ಹಾಕಿ ಚೆನ್ನಾಗಿ ತಾಳಿಸಿಕೊಳ್ಳೋಣ. ನಾವು ಬರೀ ಸಬ್ಬಸಿಗೆ ಪಲ್ಯದಿಂದನೂ ಪಲ್ಯ ಮಾಡಬಹುದು, ಆದರೆ ಅದಕ್ಕೆ ಬೈಂಡಿಂಗ್ ಅನ್ನೋ ಥರ ಏನೂ ಇರೋದಿಲ್ಲ. ಆದ್ದರಿಂದ ನಾವು ಸ್ವಲ್ಪ ಇದಕ್ಕೆ ಕಡಲೆ ಹಿಟ್ಟನ್ನು ಸೇರಿಸಿ ಮಾಡಿದರೆ ರುಚಿಗೂ ಚೆನ್ನಾಗಿರುತ್ತೆ, ಬೈಂಡಿಂಗ್ ಬರುತ್ತೆ. ಚಪಾತಿ ಅಥವಾ ರೊಟ್ಟಿ ಜೊತೆ ತಿನ್ನಲು ಚಂದವಾಗಿರುತ್ತದೆ.
ಈಗ ನಮ್ಮ ಸಬ್ಬಸಿಗೆ ಬೇಯ್ತಾ ಇದೆ. ಈಗ ಇದಕ್ಕೆ ರುಚಿಗೆ ತಕ್ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಳೋಣ. ಉಪ್ಪು ಮಿತ, ಆರೋಗ್ಯಕ್ಕೆ ಹಿತ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಸಬ್ಬಸಿಗೆ ಚೆನ್ನಾಗಿ ಬೇಯ್ತಾ ಇದೆ. ಇದು ಇನ್ನೂ ಚೆನ್ನಾಗಿ ಬೇಯಬೇಕಂದ್ರೆ ಒಂದೆರಡು ನಿಮಿಷ ಒಂದು ಮುಚ್ಚಳವನ್ನು ಇದಕ್ಕೆ ಮುಚ್ಚಿಟ್ರೆ ಬೇಗ ಬೇಯುತ್ತೆ. ಈ ಥರ ಮಾಡೋದ್ರಿಂದ, ಮುಚ್ಚಳ ಮುಚ್ಚಿ ಬೇಯಿಸೋದ್ರಿಂದ ಒಂದು ನಮ್ಮ ಇಂಧನದ ಉಳಿತಾಯವಾಗುತ್ತದೆ, ಇನ್ನೊಂದು ನಮ್ಮ ವೇಳೆಯೂ ಉಳಿತಾಯವಾಗುತ್ತದೆ. ಹೀಗಾಗಿ ಗೃಹಿಣಿಯರಿಗೆ ಬೇಗ ಬೇಗ ಕೆಲಸ ಮುಗಿಸಲು ಇದು ಅನುಕೂಲವಾಗಿರುತ್ತದೆ. ಮುಚ್ಚಳ ತೆಗೆದು ನೋಡೋಣ. ಈಗ ನೋಡಿ ಫ್ರೆಂಡ್ಸ್, ಮುಚ್ಚಳವನ್ನು ತೆಗೆದು ನೋಡೋಣ. ಓ ವಾವ್, ನಮ್ಮ ಸಬ್ಬಸಿಗೆ ಪಲ್ಯ ನೋಡಿ ಹೇಗೆ ನೀರು ಬಿಟ್ಟು ಅದು ಚೆನ್ನಾಗಿ ಬೇಯ್ದಿದೆ ಅಂತ. ಮುಚ್ಚಳವನ್ನು ಹಾಕುವುದರ ಉದ್ದೇಶವೇ ಇದು, ಬೇಗನೆ ಕಡಿಮೆ ವೇಳೆಯಲ್ಲಿ ಪಲ್ಯಗಳು ಬೇಯ್ದು ಬಿಡುತ್ತವೆ. ಸೊ ಇದಕ್ಕೆ ಈಗ ಕಡಲೆ ಹಿಟ್ಟನ್ನು ಸೇರಿಸುವ ಸಮಯ. ನೀವು ಸ್ವಲ್ಪ ಸ್ವಲ್ಪನೇ ಕಡಲೆ ಹಿಟ್ಟನ್ನು ಸೇರಿಸುತ್ತಾ ಬನ್ನಿ. ನೀವು ಒಮ್ಮೆಲೆ ಕಡಲೆ ಹಿಟ್ಟು ಹಾಕಿದರೆ ಅದು ಗಂಟು ಗಂಟಾಗಿಬಿಡುತ್ತದೆ, ಅದು ತಿನ್ನಲಿಕ್ಕೂ ರುಚಿಯಾಗಿರುವುದಿಲ್ಲ, ಅದು ಬೇಯುವುದು ಸಹ ಇಲ್ಲ. ಸೊ ಸ್ವಲ್ಪ ಸ್ವಲ್ಪ ಕಡಲೆ ಹಿಟ್ಟು ಹಾಕಿ ಪಲ್ಯದಲ್ಲಿ ಕೈ ಆಡಿಸುತ್ತಾ, ಮತ್ತೆ ಬೇಕೆಂದರೆ ಮತ್ತೆ ಸ್ವಲ್ಪ ಕಡಲೆ ಹಿಟ್ಟು ಈ ಥರ ಸೇರಿಸೋದ್ರಿಂದ ಕಡಲೆ ಹಿಟ್ಟಲ್ಲಿ ಗಂಟು ಉಳಿಯುವುದಿಲ್ಲ ಹಾಗೂ ಪಲ್ಯ ಪೂರ್ತಿ ಚೆನ್ನಾಗಿ ಬೆಂದು ಬರುತ್ತದೆ, ತಿನ್ನಲು ರುಚಿಕರವಾಗಿರುತ್ತದೆ. ನೋಡಿ ಫ್ರೆಂಡ್ಸ್, ಈ ಥರ ಸ್ವಲ್ಪ ಸ್ವಲ್ಪನೇ ಸೇರಿಸಬೇಕು.
ನೋಡಿ ಫ್ರೆಂಡ್ಸ್, ಕಡಲೆ ಹಿಟ್ಟಿನ ಸಬ್ಬಸಿಗೆ ಪಲ್ಯ ಈಗ ರೆಡಿ ಆಗ್ತಾ ಬಂದಿದೆ. ಇನ್ನೂ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ ಗೃಹಿಣಿಯರಿಗೆ. ಇನ್ನೂ ನಿಮ್ಮ ಮನೆಯವರು ಅಥವಾ ಮಕ್ಕಳು ಅರ್ಜೆಂಟಾಗಿ ಸ್ಕೂಲಿಗೆ ಹೋಗೋರಿದ್ದರೆ ಒಂದು ಪಲ್ಯ ಒಂದು ಸಾರು ಮಾಡೋ ಬದಲು ಇದಕ್ಕೆ ಇನ್ನಷ್ಟು ಕಡಲೆ ಹಿಟ್ಟು ಮತ್ತು ನೀರು ಆ್ಯಡ್ ಮಾಡಿದರೆ ನೀವು ಇದನ್ನು ಚಪಾತಿ ರೊಟ್ಟಿ ಜೊತೆಯೂ ತಿನ್ಬೋದು ಅಥವಾ ಅನ್ನದ ಮೇಲೆ ಹಾಕಿನೂ ಇದನ್ನು ತಿನ್ಬೋದು. ಸೊ ಇದು ಒಂಥರ ಟೂ ಇನ್ ಒನ್ ಪದಾರ್ಥ ಅಂತ ನಾವು ಹೇಳ್ಬೋದು ಇಲ್ಲಿ. ಸೊ ನೋಡಿ ಫ್ರೆಂಡ್ಸ್, ನೋಡು ನೋಡುತ್ತಾನೆ ನಮ್ಮ ಈ ಸಬ್ಬಸಿಗೆ ಪಲ್ಯ ರೆಡಿಯಾಗಿದೆ. ಮನೆಯವರು ಮಕ್ಕಳು ರೆಡಿ ಆಗೋಷ್ಟರಲ್ಲಿ ನಮ್ಮ ಪಲ್ಯ ರೆಡಿ ಆಯಿತು. ಇನ್ನವರು ಇದನ್ನು ಪಟ್ಟನೆ ತಿಂದು ತಮ್ಮ ಟಿಫಿನಿಗೆ ಪ್ಯಾಕ್ ಮಾಡಿಕೊಂಡು ಆಫೀಸ್ಗೆ ಸ್ಕೂಲಿಗೆ ಹೋಗಲಿಕ್ಕೆ ತುಂಬ ಅನುಕೂಲಕರವಾಗಿರುತ್ತದೆ. ಇದೇ ಥರ ಹೊಸ ಹೊಸ ರೆಸಿಪಿಗಳನ್ನ ನೋಡಲಿಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ನಾವು ಇದನ್ನು ಈಗ ಸರ್ವಿಂಗ್ ಬೌಲಿಗೆ ಅಥವಾ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ ನಿಮಗೆ ತೋರಿಸ್ತೇವೆ ಇದು ಯಾವ ಥರ ನೋಡಲಿಕ್ಕೂ ಚೆಂದ ಇರ್ತದೆ, ತಿನ್ನಲಿಕ್ಕೂ ಸ್ವಾದಿಷ್ಟಕರವಾಗಿರುತ್ತೆ ಅಂತ. ಸೊ ನೋಡಿ ಫ್ರೆಂಡ್ಸ್ ಸೊ ನೋಡಿ ಫ್ರೆಂಡ್ಸ್ ಈ ಥರ ರೊಟ್ಟಿಯೊಂದಿಗೆ ನಮ್ಮ ಸಬ್ಬಸಿಗೆ ಪಲ್ಯ ಎಷ್ಟು ಚೆಂದ ಕಾಣ್ತಾ ಇದೆ ಅಂತ. ಎಷ್ಟು ಚೆಂದ ಕಾಣ್ತಿದೆಯೋ ತಿನ್ನಲಿಕ್ಕೂ ಅಷ್ಟೇ ರುಚಿಕರವಾಗಿದೆ ಹಾಗೂ ಆರೋಗ್ಯಕ್ಕೂ ಅಷ್ಟೇ ಒಳ್ಳೆಯದಾಗಿದೆ. ಸೊ ಇದೇ ಥರ ಮತ್ತಿನ್ನಷ್ಟು ರೆಸಿಪಿಗಳನ್ನು ನೋಡಲು ನಮ್ಮ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.